ಹಲೋ.
ಸರ್ ನಮಸ್ತೆ ಸರ್.
ಹಾಂ, ನಮಸ್ಕಾರ ಮೇಡಮ್ ಅವರೇ, ಹೇಳ್ರಿ. ಆಗಲೇ ಫೋನ್ ಮಾಡಿದಾಗ ಚೆನ್ನಾಗಿದ್ದೀವಮ್ಮ.
ಹೇಗಿದ್ದೀರಾ ಸರ್? ಹೌದಾ ಸರ್, ಹೇಗ್ ನಡೀತಾ ಇದೆ ಕೆಲಸ ಎಲ್ಲ ಸರ್ ನಿಮ್ದು?
ಹ್ಞೂ, ಪರವಾಗಿಲ್ಲ, ಹಂಗಾಗಿ.
ನಾನು ಏನಕ್ಕೆ ಕಾಲ್ ಮಾಡಿದೆ ಅಂತ ಸರ್, ಅದು ಸುಜಾತಾ ಭಟ್ ಅವ್ರದ್ದು ಇದು ವಿಡಿಯೋ ನೋಡಿದೆ ಯೂಟ್ಯೂಬ್ ಅಲ್ಲಿ.
ಹಾಂ, ಹೇಳಿ ಅಮ್ಮ. ಹ್ಞೂ ಹ್ಞೂ ಹ್ಞೂ
ಪ್ರೆಸ್ ಮೀಟ್ ಅವರು ಪಾಪ ಏನ್ ಸರ್, ಏನ್ ಅಧಿಕಾರ ಇದೆ ಇವ್ರಿಗೆ?
ಹ್ಞೂ
ಯಾರು ಇವ್ರಿಗೆಲ್ಲ ಅಧಿಕಾರ ಕೊಟ್ಟಿರೋದು? ಹೋಗಿ ಅಷ್ಟೊಂದ್ ಪಾಪ ವಯಸ್ಸಾದ ಮುದ್ಕಿಗೆ ಹೋಗಿ ತೊಂದ್ರೆ ಕೊಡೋದಕ್ಕೆ.
ಅಲ್ಲ ನೋಡಿ, ಅದು ಸತ್ಯಾಂಶನೋ ಸುಳ್ಳು ಗೊತ್ತಿಲ್ಲ. ಆದ್ರೆ ಇವರು ಇದನ್ನ ಇವ್ರು ಬಲಿಗಿಡಿತಾರಲ್ಲ, ಅಷ್ಟೊಂದು ತಾಕತ್ತು ದಮ್ಮಿದ್ರೆ ಹೋಗಿ ಅವ್ರು ಕೇಳ್ಬೋದಾಗಿತ್ತಲ್ಲ ವೀರೇಂದ್ರ ಹೆಗ್ಗಡೆ.
ಸರ್ ಇವರು ಇನ್ವೆಸ್ಟಿಗೇಟರಾ? ಇಷ್ಟೊಂದು ಅವ್ರಿಗೆ ಎಲ್ಲ ಕ್ರಾಸ್ ಕ್ವಶನ್ ಹಾಕಿ ಅವ್ರದ್ದು ತೇಜೋವಧೆ ಮಾಡೋದಿಕ್ಕೆ
ಅದಲ್ಲ, ಅದನ್ನ ಹೋಗಿ ಇವ್ರು ಕೇಳ್ಬೋದಲ್ಲ, ವೀರೇಂದ್ರ ಸರ್ನ ಹರ್ಷೇಂದ್ರ ಸರ್ನ ಹೋಗಿ ಕೇಳ್ಬೋದಲ್ವಾ? ಆ ಸಾರಿ, ಅವ್ರ ಕೇ ಅವ್ರ ಹತ್ರ ಕೇಳಕ್ ದಮ್ ಇಲ್ಲಲ್ಲ, ಇಂಥ ಬಡಪಾಯಿ ಕೇಳ
ಅವ್ರಿಗೆ ಕೇಳ್ಬೇಕಲ್ಲ ಸರ್ ಇವ್ರು. ಆ ತಾಯಿ ಎಷ್ಟು ಕಷ್ಟ ಪಡ್ತಾ ಇದೆ ಸರ್, ಒಬ್ರಲ್ಲ ಇಬ್ರಲ್ಲ ಎಲ್ಲಾ ಚಾನೆಲ್ ಅವರು ಹೋಗಿ ಅವ್ರಿಗೆ ಕ್ರಾಸ್ ಕ್ವಶನ್ ಮೇಲ್ ಕ್ವಶನ್, ಕ್ವಶನ್ ಮೇಲ್ ಕ್ವಶನ್ ಹಾಕ್ತಾ ಇದ್ದಾರೆ. ಇವ್ರಿಗೆ ಮನೆಯಲ್ಲಿ ಅಕ್ಕ ತಂಗಿ ತಾಯಿ ಇಲ್ವಾ ಸರ್ ಇವ್ರಿಗೆ?
ಅವ್ರೇನ್
ಪಾಪ ಬಡ ಬಡಪಾಯಿ ಎಲ್ಲ ಎಲ್ಲರ ಕ್ವಶನ್ಗೂ ಆನ್ಸರ್ ಕೊಡ್ತಾ ಇದೆ,
ಕೊಡ್ತಾ ಇದೆ. ಅಷ್ಟು ವರ್ಷ ಆದ್ರೂ ಸಮೇತ ಎಷ್ಟು ಏಜ್ ಆದ್ರೂ ಸಮೇತ ಕ್ವಶನ್ ಆನ್ಸರ್ ಕೊಡ್ತಾ ಇದ್ದೆ. ಕೆಲವೊಂದು ಏನಾದ್ರು ಏನಾದ್ರು ಅರು ಮರವಲ್ಲಿ ಏನೋ ತಪ್ಪು ಕೊಟ್ರೆ ಅದನ್ನ ಹಂಗೆ ಪಬ್ಲಿಷ್ ಮಾಡ್ತಾ ಇದಾರೆ.
ಕ್ವಶನ್ ಕೊಡ್ತಾ ಇದೆ, ಪಬ್ಲಿಷ್ ಮಾಡ್ತಾ ಇದ್ದಾರೆ ಸರ್. ನಮ್ಗೆ ಎಷ್ಟೋ ವರ್ಷದ್ದು ನೆನ್ಪಿಲ್ಲ, ಪಾಪ ಅವ್ರಿಗೆ ಏಜ್ ಆಗಿದೆ, ಆದ್ರೂ ಅವರು ಆನ್ಸರ್ ಮಾಡ್ತಾ ಇದ್ದಾರೆ.
ಹೌದೌದು ಹೌದಮ್ಮ. ಹ್ಮ್
ಇವ್ರಿಗೆಲ್ಲ ಅಧಿಕಾರ ಕೊಟ್ಟಿರೋದು ಯಾರು ಸರ್ ಇವ್ರಿಗೆ? ಆ ತಾಯಿ ಯಾರ್ದಾದ್ರೂ ಮೇಲೆ ಕಂಪ್ಲೇಂಟ್ ಕೊಟ್ಟಿದಾರ ಇವರೇ ಹಿಂಗ್ ಮಾಡಿದ್ದು ಅಂತ? ಇವ್ರಿಗೆ ಏನ್ ಅಧಿಕಾರ ಇದೆ ಅಂತ ಅಲ್ಲಿ ಹೋಗಿ ಅವರು ಇಷ್ಟೊಂದೆಲ್ಲ ಅವ್ರದ್ದು ಪರ್ಸನಲ್ ಎಲ್ಲ ಇದ್ ಮಾಡ್ತಾ ಇದ್ದಾರೆ ಸರ್.
ಜಸ್ಟ್ ಕೇಳ್ತಿರೋದ ಮೇಲ್ ಆಸ್ತಿ ಸಿಕ್ಕರೆ ಕೊಡಿ, ಆಸ್ತಿ ಪಂಜರ ನನ್ನ ಮಗಳದೇ ಸಿಕ್ಕರೆ ಕೊಡಿ ಅಂತ ಕೇಳಿದ್ದಾರೆ. ಅದು ತಪ್ಪಾ ಇವ್ರಿಗೆ?
ಅದು ತಪ್ಪಾ ಸರ್?
ಹ್ಮ್
ಅದು ತಪ್ಪಾ?
ಇವ್ರ ಪಾಲಿಗೆ ಅದೇ ತಪ್ಪಾಗ್ಬಿಟ್ಟಿದೆ.
ಇವ್ರು ಜನರಿಗೋಸ್ಕರ ಕೆಲಸ ಮಾಡ್ತಾ ಇದ್ದಾರಾ ಅಥವಾ ಇನ್ಫ್ಲೂಯೆನ್ಸ್ ಯಾರು ದೊಡ್ಡವ್ರು ಇದಾರೆ ದುಡ್ಡಿದ್ದವ್ರಿಗೋಸ್ಕರ ಕೆಲಸ ಮಾಡ್ತಾ ಇದಾರ ಇವ್ರು ಮೀಡಿಯಾದವರು?
ಇದಕ್ಕೆ ಎಲ್ಲ ಗೊತ್ತಾಗ್ಬೇಕು, ಇಡೀ ನಮ್ಮ ರಾಜ್ಯಕ್ಕೆ ಗೊತ್ತಾಗ್ಬೇಕು, ಅದ್ರ ಅದ್ರ ಬಗ್ಗೆ ಎಲ್ಲ ಗೊತ್ತಾಗ್ಬೇಕು. ಯಾರ ಬಗ್ಗೆ ಕೆಲಸ ಮಾಡ್ತಾರೆ ಅಂಬೋದು ಇವಾಗ ಗೊತ್ತಾಗುತ್ತೆ ಎಲ್ಲರಿಗೆ.
ಹ್ಞೂ ಸರ್, ನನ್ಗೆ ಪಾಪ ಅದು ವಿಡಿಯೋ ನೋಡಿದ್ರೆ ಕಣ್ಣಲ್ಲಿ ನೀರ್ ಬಂತು. ಆ ರೀತಿ ಎಲ್ರು ಕ್ರಾಸ್ ಕ್ವಶನ್ ಮೇಲೆ ಕ್ವಶನ್ ಕ್ವಶನ್. ಅದು ಏನ್ ಸರ್ ಇವ್ರಿಗೆ ಸ್ವಲ್ಪನಾದ್ರೂ ಮನುಷ್ಯತ್ವ ಇದೆ ಇಲ್ವೋ ಇವ್ರಿಗೆ? ಆ ರೀತಿ ಕ್ವಶನ್ ಹಾಕೋದಿಕ್ಕೆ ಉಸುರು ತಗೋರೋದಕ್ಕೂ ಬಿಡ್ತಾ ಇಲ್ಲ ತಾಯಿಗೆ.
ಬಿಡ್ತಾ ಬಿಡ್ತಾ ಇಲ್ಲ ಬಿಡ್ತಾ ಇಲ್ಲ.
ಆ ತಾಯಿ ಏನ್ ಮಾಡಿದೆ ಸರ್ ಪಾಪ? ಮಗಳ ಅಸ್ಥಿ ಸಿಕ್ಕಿದ್ರೆ ಕೊಡಿ, ಹಿಂದೂ ಸಂಪ್ರದಾಯ ಪ್ರಕಾರ ನಾನು ಇದ್ ಮಾಡ್ತೀನಿ ಅಂತ ಹೇಳಿದ್ದು, ಅಥವಾ ಯಾರಿಗೋಗಿ ಇವರೇ ಕೊಲೆ ಮಾಡಿದಾರ ಅಂತ ಹೇಳಿದೆ.
ಹ್ಮ್ ಅದೇ ಒಂದ್ ತಪ್ಪು
ಅದ್ ಪಾಪ
ಹೇಳೇ ಇಲ್ಲ. ಅದು ಏನ್ ಹಿಂಗ ಆಗಿದೆ ಅಂತಂದು ಹೇಳಿದಾರೆ ಅಷ್ಟೇ. ಅದನ್ನ ಅದನ್ನ ಕೇಳಿದ್ರೆ ಒಂದು ತಪ್ಪು ತರ ಬಿಂಬಿಸ್ತಾ ಇದಾರಮ್ಮ.
ಮೈಯೆಲ್ಲ ಉರಿತಾ ಇದೆ ಸರ್ ನಿಜ.
ಹ್ಮ್
ಇವ್ರಿಗೆ ಯಾಕೆ ಸರ್ ನಾವ್ ಹೇಳ್ಬೇಕು?
ಹ್ಮ್
ಫಸ್ಟ್ ಆಫ್ ಆಲ್ ಇದು ಸುಜಾತ್ ಸುಜಾತಾ ಭಟ್ ಅವರು ಮೀಡಿಯಾದವ್ರಿಗೆ ಏನ್ ಕೇಳ್ಬೇಕು?
ಹ್ಮ್
ಎಸ್ I T ಇದೆ, ಎಸ್ I T ಇದೆ, ತನಿಖೆ ಆಗ್ತಾ ಇದೆ, ಪೊಲೀಸ್ನವ್ರು ಇದ್ದಾರೆ.
ಅಲ್ಲಿ ಎಸ್ I T ತನಿಖೆ ಆಗ್ತದೆ, ಎಸ್ I T ಇದೆ, ತನಿಖೆ ಆಗ್ತಿದೆ. ಹ್ಮ್
ಇವ್ರು ಯಾರು ಸರ್ ಕ್ವಶನ್ ಹಾಕೋದಿಕ್ಕೆ?
ಹ್ಮ್ ಪ್ರತಿಯೊಬ್ರು ಅದನ್ನೇ ಫೋಕಸ್ ಮಾಡ್ತಾ ಇದಾರೆ ಎಲ್ಲಾ ಟಿವಿ ಚಾನಲ್ ಅವರು.
ಯಾರ್ ಸರ್ ಇವ್ರು? ಯಾರ್ ಸರ್ ಇವ್ರು ಅವ್ರಿಗೆ ಹೋಗ್ ತೊಂದ್ರೆ ಕೊಡೋದಿಕ್ಕೆ? ಅವ್ರ ಸ್ವಂತ ಮನೇನೂ ಇಲ್ಲ ಪಾಪ, ಬಾಡಿಗೆ ಮನೇಲಿ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮನೆಯಿಂದ ಹೊರಗ್ ತೆಗೆದ್ರೆ ಇವ್ರ ಮನೇಲಿ ಇಟ್ಕೋತಾರ?
ಹ್ಮ್ ಅದ್ ಯಾವ್ದು ಕಾಮನ್ ಸೆನ್ಸ್ ಇಲ್ಲ ಇವ್ರಿಗೆ.
ಇನ್ನೊಂದ್ ಕ್ವಶನ್ ಹಾಕ್ತಾರೆ ಸರ್ ಇವ್ರು, ತಿಮ್ಮರೊಡ್ಡಿ ಅವರು ಏನಕ್ಕೆ ಇವ್ರನ್ನ ಮನೇಲಿ ಇಟ್ಕೊಂಡಿದ್ದಾರೆ ಅಂತ.
ಹ್ಮ್
ನಾಳೆ ಆ ತಾಯಿಗೆ ಏನಾದ್ರೂ ಆದ್ರೆ ಇವ್ರು ರಕ್ಷಣೆ ಕೊಡ್ತಾರ? ನಿಮ್ಮ ಅಪ್ಪ ಅಮ್ಮ ಇಲ್ವಾ ಮನೇಲಿ?
ಏನಮ್ಮ ಕೊಡ್ತಾರೆ?
ನಾಚಿಕೆ ಆಗಲ್ವಾ ನಿಮ್ಗೆ ಮೀಡಿಯಾದವ್ರಿಗೆ?
ನಾಚಿಕೆ ಮಾನ ಮರ್ಯಾದೆ ಐತಿ ಇಲ್ಲ ನಮಗಂತೂ ಗೊತ್ತಿಲ್ಲ ಅದು ಅದನ್ನೇ ಹೈಲೈಟ್ ಮಾಡ್ತಿದ್ದಾರೆ. ಈ ಎಷ್ಟೊಂದು ದಬ್ಬಾಳಿಕೆ ಮಾಡ್ತಿದಾರೆ ನಮ್ಮ ಮೇಲೆ.
ಏನಕ್ಕೆ ಸರ್, ಯಾಕೆ ಹೈಲೈಟ್ ಮಾಡ್ಬೇಕು? ಬೇರೆ ವಿಷಯ ಇಲ್ವಾ ಇವ್ರಿಗೆ? ಆ ಮೊನ್ನೆ ಯಾವ್ದೋ ಹುಡ್ಗಿದ್, ನೆನ್ನೆ ರೀ ಯಾವ್ದೋ ಹುಡ್ಗಿದ್ ರೇಪ್ ಆಯ್ತು, ಅದ್ರ ಬಗ್ಗೆ ಹೈಲೈಟ್ ಮಾಡ್ಬೇಕು.
ಸಿಗ್ತಾ ಇಲ್ಲ ನೋಡಿ. ಹ್ಮ್ ಮಾಡ್ತಿಲ್ಲ ಮಾಡ್ತಿಲ್ಲ. ಮೊನ್ನೆ ಇಲ್ಲಿ ನಮ್ಮ ಚಿತ್ರದುರ್ಗದಲ್ಲಿ ಒಂದು ಸುಟ್ಟು ಹೋಯ್ತು ಅದು, ಅದೇ ರೇಪ್ ಮಾಡಿ ಅತ್ಯಾಚಾರ ಮಾಡಿ ಏನೋ ಆಯ್ತು, ಅದ್ರ ಬಗ್ಗೆ ಏನು ಹ್ಞೂ ಇಲ್ಲ.
ಈ ಸುಜಾತಾ ಭಟ್ ಅವರು ಯಾರು ಹಿಂದೆ ಮುಂದೆ ಯಾರು ಇಲ್ಲ ಅಂತ ಇಷ್ಟೊಂದ್ ತೇಜೋವಧೆ ಮಾಡಿದ್ರೆ ಆಗುತ್ತಾ ಸರ್ ಪಾಪ?
ಹ್ಮ್ ಈ ತರ ಮಾಡ್ತಾ ಇದಾರಮ್ಮ.
ನಮ್ಗ್ ಕೇಳೋ ರೈಟ್ಸ್ ಇದೆ ಸರ್, ಅದಕ್ಕೆ ನಾನ್ ನಿಮ್ಗೆ ಕಾಲ್ ಮಾಡಿ ಕೇಳ್ತಾ ಇದ್ದೀನಿ.
ಹೌದಮ್ಮ ಹೌದಮ್ಮ ಹೌದಮ್ಮ.
ಯಾರ್ ಸರ್ ಯಾರ್ ಸರ್ ಇವರೆಲ್ಲ ಪರ್ಸನಲ್ ಎಲ್ಲ ತೆಗೆದು ಅವ್ರಿಗೆ ಕೇಳೋದಿಕ್ಕೆ?
ಹ್ಮ್
ನೈನ್ಟೀನ್ ಏಯ್ಟಿ ತ್ರೀ ಅಲ್ಲಿ ಆಗಿದ್ದೆಲ್ಲ ನೆನ್ಪಿರುತ್ತಾ ಪಾಪ ತಾಯಿಗೆ?
ಹ್ಮ್ ಅಲ್ಲಿ ನೆನ್ಪ್ ಮಾಡಿ, ಅಲ್ಲ ಅಲ್ಲಿಗೆ ನೆನ್ಪು ಮಾಡ್ಕೊಂಡು ನೆನ್ಪು ಮಾಡ್ಕೊಂಡು ಹೇಳ್ತಾ ಇದಾರೆ.
ನನ್ಗೆ ನೆನಪಿಲ್ಲ ಸರ್.
ಅದನ್ನೇ ಇವ್ರು ಅದನ್ನೇ ಬಿಂಬಿಸ್ತಾ ಇದಾರಲ್ಲ ಸುಮ್ನೆ. ಏ ಸೊ ತಪ್ಪು ಸಂದೇಶ, ಅದು ಸಂದೇಶ, ಈ ಸಂದೇಶ ಅಂತೇಳಿ.
ಹಾ, ಲಾಸ್ಟ್ ಟೂ ತ್ರೀ ಇಯರ್ಸ್ ಆಗಿದ್ದೆ ನಮ್ಗೆ ನೆನಪಿರಲ್ಲ. ಇವ್ರು ನೈನ್ಟೀನ್ ಏಯ್ಟಿ ತ್ರೀ ಎಲ್ಲ ಏನೇನಾಯ್ತು, ಹೆಂಗ್ ಮಗು ಆಯ್ತು, ಯಾರ ಹತ್ರ ಇತ್ತು ಮಗು, ಯಾವ ಬಟ್ಟೆ ಹಾಕಿದ್ರಿ, ಯಾರು ಒಯ್ದಿದ್ದು, ನಿಮ್ಗ್ ನೆನ್ಪಿರತ್ತಾ ಅದು?
ಹ್ಮ್.
ಯಾವ ಬಟ್ಟೆ ಹಾಕಿದ್ರಿ, ಏನ್ ಮಾಡಿದ್ರಿ?
ಹ್ಮ್. ಅಮ್ಮ ನಮಗೆ ನೆನಪಿರೋದು ಕಷ್ಟ ಅಂತದ್ರಲ್ಲಿ ಇನ್ನ
ಆದ್ರೂ ಆನ್ಸರ್ ಮಾಡ್ತಾ ಇದಾರೆ ಸರ್ ಅವರು.
ಅಷ್ಟು ಇವ್ರಿಗೆ ಅರ್ಥ ಆಗಲ್ಲ ಅಂದ್ರೆ ಏನ್ ಮಾಡಕ್ಕಾಗುತ್ತಮ್ಮ?
ಏನ್ ಹೊಟ್ಟೆಗೇನ್ ಗಿಲ್ ತಿಂತಾರ ಸರ್ ಇವ್ರು ಮೀಡಿಯಾದವ್ರು?
ಏನೋ
ಇವ್ರಿಗೆ ಅಧಿಕಾರ ಇಲ್ಲ. ಹೈಲೈಟ್ ಬೆಳಿಬೇಕು ಅಂದ್ರೆ ಬೇರೆ ಯಾವ್ದಾದ್ರು ವಿಷಯ ತಗೊಂಡು ಬೆ- ಬೆಳ್ಕೋ ಬೆಳಿಬೇಕು ಸರ್. ಪಾಪ ತಾಯಿಗ್ ಹಿಂದೆ ಮುಂದೆ ಯಾರು ಇಲ್ಲ, ಹೋಗಿ ಎಲ್ರು ಹೋಗಿ ಬಾಡಿಗೆ ಮನೇಲಿ ಇರೋ ತಾಯಿಗೆ ಇಷ್ಟೊಂದ್ ಕಷ್ಟಪಟ್ರೆ ಹೆಂಗ್ ಉಳಿಯುತ್ತೆ ಪಾಪ ಅದು ಜೀವ.
ಅಲ್ಲ, ಅಲ್ಲಿಗೆ ನಾವೇನೋ ಸತ್ಯಾಂಶ ಹೊರಗೆ ತೆಗಿತಾ ಇದೀವಿ, ಸತ್ಯಾಂಶ ಸರಿ ಈ ಅಮ್ಮ ಕೈ ಬಿಟ್ಟು ಅಲ್ಲಿ ಅಲ್ಲಿ ಏನಾಗಿದೆ, ಧರ್ಮಸ್ಥಳದಲ್ಲಿ ಏನಾಗಿದೆ, ಅಲ್ಲಿ ಹೋಗಿ ಗ್ರೌಂಡ್ ರಿಪೋರ್ಟ್ ಮಾಡ್ಬೋದಲ್ವಾ? ಇಲ್ಲ ನಾಲ್ಕು ಜನ ಇನ್ನೊಂದು ಬಿಟ್ಬಿಟ್ಟು ಹಿಂಗ್ ಸುಮ್ನೆ ಅಮ್ಮ ಅವರೇ ಮಾಧ್ಯಮದವರು ರಿಪೋರ್ಟರ್ ಬಿಟ್ಟು.
ಸತ್ಯಾಂಶ ಹೊರಗ್ ತೆಗಿಯೋದಿದ್ರೆ ಸರ್, ಸತ್ಯಾಂಶ ಹೊರಗ್ ತೆಗಿಯೋದಿದ್ರೆ ಡೈರೆಕ್ಟ್ ಹೋಗಿ ಹೆಗ್ಡೆ ಫ್ಯಾಮಿಲಿಗೆ ಹೋಗಿ ಇವ್ರು ಪ್ರೆಸ್ ಮೀಟ್ ಮಾಡ್ಬೇಕು.
ಹ್ಮ್ ಹೌದೌದು ನೋಡಿ ಈ ತರ ಬಂದಿದೆ ಆರೋಪ.
ಸುಜಾತಾ ಭಟ್ ಅವ್ರು ಒಬ್ರೇ ಇದಾರ?
ಹ್ಮ್
ಸುಜಾತಾ ಭಟ್ ಅವ್ರು ಒಬ್ರೇ ಇದಾರಾ ಸತ್ಯಾಂಶ ಹೊರಗ್ ತೆಗಿಯೋದಿಕ್ಕೆ?
ಅಲ್ಲ ನೋಡಿ ಅದನ್ನ
ಅಥವಾ ತಾಯಿ ಇದು ತ- ಇದು ಕಂಪ್ಲೇಂಟ್ ಮಾಡುವಾಗ ಇವರೇ ಮಾಡಿದ್ವಿ ಅಂತ ಹೇಳಿದಾರ? ಯಾವ ರೀತಿ ಸತ್ಯಾಂಶ ಹೊರಗ್ ತೆಗಿತಾರೆ ಇವ್ರು?
ಏನಿಲ್ಲ ಏನಿಲ್ಲ. ಹ್ಮ್ ಎಸ್ I T ತನಿಖೆಗೆ
ಇವ್ರು ಕ್ವಶನ್ ಮಾಡೋದ್ರಿಂದ ತಾಯಿಗ್ ನ್ಯಾಯ ಸಿಗುತ್ತಾ?
ಎಲ್ಲಿ ಸಿಗುತ್ತೆ ಸಿಗ ಹ್ಮ್
ಸುಳ್ಳೋ ಸತ್ಯನೋ ನಮಗ್ ಗೊತ್ತಿಲ್ಲ.
ಆ ತಾಯಿಗಾಗಿರೋ ನೋವು ಅವ್ರಿಗೆ ಗೊತ್ತು, ಅವ್ರ ಏನೇನ್ ಅನ್ಭವಿಸಿದ್ದಾರೆ ಅಂತ.
ಹೌದಮ್ಮ.
ಯಾರ್ಯಾರ ಲೈಫ್ ಅಲ್ಲಿ ಏನೇನ್ ಆಗಿರುತ್ತೋ ಅದು ಅವ್ರಿಗೆ ಗೊತ್ತು. ಇವ್ರು ಯಾರ್ ಸರ್ ಕ್ವಶನ್ ಹಾಕೋದಿಕ್ಕೆ?
ಹೌದಮ್ಮ. ಹ್ಮ್ ಹ್ಮ್
ಊಟ ಕೊಡ್ತಾ ಇದಾರ ಅವ್ರಿಗೆ? ಅವ್ರ ಮನೆ ನಡೆಸ್ತಾ ಇದಾರ ಇವ್ರು?
ಒಂದೊತ್ತು ಊಟ ಕೊಡ್ತೀವಿ ಸಾಕು ಮೇಡಮ್.
ಪಾಪ ಆತ. ಹಾ, ಸೊ ಸುಜಾತಾ ಭಟ್ ಅವ್ರು ಹೋಗಿ ನನ್ಗೆ ಊಟ ಕೊಡಿ, ಇಲ್ಲ ನನ್ ನೋಡ್ಕೊಳ್ಳಿ ಅಂತ ಏನ್ ಕೇಳ್ತಾ ಇದಾರ?
ಏನಿಲ್ಲ ಏನಿಲ್ಲ.
ಕೇಳಿದ್ ಯಾರ್ಗ ಅವ್ರಿಗೆ? ಎಲ್ರಿಗೂ ರೈಟ್ಸ್ ಇದೆ. ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಂಪ್ಲೇಂಟ್ ಪ್ರಕಾರ ತನಿಖೆ ಆಗುತ್ತೆ.
ಹ್ಮ್ ಹ್ಮ್
ಇವ್ರು ಯಾರ್ ಸರ್ ಹೋಗಿ ಕ್ವಶನ್ ಮಾಡೋದಿಕ್ಕೆ?
ಹ್ಮ್ ನೋಡಮ್ಮ ಈ ತರ ನಡೀ
ಇವ್ರು ಯಾರ್ ಸರ್ ಪರ್ಸನಲ್ ವಿಷಯನ ತೆಗೆದು ಅವರು ಎಲ್ಲಿ ಹುಟ್ಟಿದ್ದು, ಏನ್ ಮಾಡ್ತಿದ್ದು, ಮದ್ವೆ ಆಗಿದೆಯೋ ಇಲ್ವೋ, ಯಾರ್ ಜೊತೆ ಮದ್ವೆ ಆಗಿದೆ, ಎಷ್ಟ್ ಮಕ್ಕಳಿದ್ರು, ಇವ್ರು ಯಾರ್ ಸರ್ ಕೇಳೋದಿಕ್ಕೆ?
ಹ್ಮ್. ಅಲ್ಲ, ಅಲ್ಲಿ ಎಸ್ I T ತಂಡ ಇದೆ, ತನಿಖೆ ಮಾಡ್ತಾ ಇದೆ. ಸರಿ ಆಯ್ತು, ಒಂದ್ಸಲಿ ಕೇಳಿ ಸುಮ್ಕಾಗ್ತಾರ? ಅದು ಇಲ್ಲ. ಆ ಇಪ್ಪತ್ನಾಲ್ಕು ಗಂಟೆ ಸುಮ್ನೆ ಅದನ್ನೇ ಹಾಕಿಟ್ಟು ರುಬ್ತಾ ಇದಾರೆ ಸುಮ್ನೆ.
ಸರ್ ನೆನ್ನೆ ನೆನ್ನೆದ್ ಅನ್ಸುತ್ತೆ ಸರ್ ಅದು ಪ್ರೆಸ್ ಮೀಟ್ ಇದು ಸುಜಾತಾ ಭಟ್ ಅವ್ರು ನಿಮ್ಗೆ ಒಂದ್ ವಿಡಿಯೋ ಕಳ್ಸಿದ್ದೆ ಸರ್ ನಾನು.
ಹ್ಮ್ ಹಾ, ನೋಡ್ದೆ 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 ನೋಡ್ದೆ.
ಅದಕ್ಕಿಂತ ಹಾ ಅದಕ್ಕಿಂತ ಮುಂಚೆ ಇನ್ನೊಂದ್ ವಿಡಿಯೋ ಇದೆ ಸರ್.
ಹ್ಮ್ ಹ್ಮ್ ಅದೇ ಹೇಳ್ತನಲ್ಲ ಎಲ್
ಯಾರೋ ನಾಲ್ಕೈದ್ ಜನ ಸರ್ ಗಂಡಸ್ರು, ನಾಚಿಕೆ ಆಗಲ್ವಾ ಈ ಗಂಡಸ್ತನಕ್ಕೆ?
ಹ್ಮ್ ಹ್ಮ್ ಏನ್ ಮಾಡೋದ್ ನೋಡಮ್ಮ ಈ ತರ.
ವಯಸ್ಸಾಗಿರೋ ತಾಯಿ ಸರ್, ಇವ್ರ ಮನೆಯಲ್ಲಿ ಅಜ್ಜಿ, ಅಮ್ಮ, ತಂಗಿ, ಅಕ್ಕಂದ್ರು ಯಾರು ಇಲ್ವಾ?
ಹ್ಮ್
ಹೆಂಗಾದ್ರೂ ಮನ್ಸ್ ಬರುತ್ತೆ ಸರ್ ಇವ್ರಿಗೆ.
ಹ್ಮ್ ಸರಿನಮ್ಮ, ನೀವು ಇಷ್ಟೊತ್ತು ಮಾತಾಡಿ ರೆಕಾರ್ಡ್ ಆಗೈತೆ, ಏನು ಇದನ್ನ ಯೂಟ್ಯೂಬ್ ಅಲ್ಲಿ ಹಾಕಂದ್ರೆ ಹಾಕ್ತೀನಮ್ಮ.
ಹಾಕಿ ಸರ್. ನನ್ ನಿಜ ಸರ್, ನನ್ ಕಣ್ಣಲ್ಲಿ ನೀರ್ ಬಂತು ಸರ್.
ಹ್ಮ್ ಯಾಕಂದ್ರೆ
ನನ್ಗೆ ನನ್ ತಾಯಿನೇ ನೆನ್ಪ್ ಬಂದ್ರು.
ಆ, ಯಾಕಂದ್ರೆ ಪ್ರತಿಯೊಬ್ಬರು
ಯಾಕ್ ಸರ್ ನಾವು ಸುಜಾತಾ ಭಟ್ ಅವ್ರ ಪ್ಲೇಸ್ ಮೇಲೆ ನಮ್ ತಾಯಿನ ಇದು ಕ್ವಶನ್ ಹಾಕುವಾಗ ನಮ್ ತಾಯಂದ್ರನ್ನ ನಾವು ನಿಲ್ಲಿಸ್ಬಾರ್ದು?
ಹ್ಮ್
ಒಂದ್ ವೇಳೆ ನಮ್ ತಾಯಿ ಅಂದ್ರೆ ಅಲ್ಲಿ ಇದ್ರೆ ನಾವ್ ಈ ರೀತಿ ಎಲ್ಲ ಕ್ವಶನ್ ಹಾಕ್ತಿವ? ಇವಾಗ ಯಾರ್ಯಾರು ಕ್ವಶನ್ ಹಾಕಿದಾರಲ್ಲ ಅವ್ರಿಗ್ ಸರ್ ಇದ್ ಕ್ವಶನ್.
ಹ್ಮ್ ಹ್ಮ್ ಹೌದಮ್ಮ, ಈಗ
ನಿಮ್ ತಾಯಿ ಅಂದ್ರೆ ಇದಿದ್ರೆ ಹೋಗಿ ಈ ರೀತಿ ಕ್ವಶನ್ ಹಾಕ್ತಾ ಇದ್ರ ನೀವು? ಅಥವಾ ನಿಮ್ ಮನೇಲಿ ಈ ರೀತಿ ಆಗಿದ್ದಿದ್ರೆ ಈ ರೀತಿ ಎಲ್ಲ ಕೇಳ್ತಾ ಇದ್ರ ನಿಮ್ ತಾಯಿಗೆ?
ಅದನ್ನ ಕೇಳೋರ್ ಯಾರು ಇಲ್ಲಮ್ಮ. ಅದನ್ನ ಯಾರು ಪಬ್ಲಿಕ್ ಯಾರು ಕೇಳ್ತಾ ಇಲ್ಲ ಕ್ವಶನ್. ಅಲ್ಲ ಸರ್, ನೀವು ಅಷ್ಟೊಂದು ಕ್ವಶನ್ ಮಾಡ್ತಿರಲ್ಲ, ನೀವು ನಿಮ್ಮ ನೀವೇ ಕ್ವಶನ್ ಮಾಡ್ಕೊಳ್ಳಿ, ಈ ತರ ಮಾಡೋದ್ ಸರಿನಾ ಅಂತಂದು. ಅಲ್ಲ, ಸತ್ಯಾಂಶ ಹೊರಗೆ ತೆಗಿಯಕ್ಕೆ ಅವರು ಎಸ್ I T ಇದ್ದಾರೆ.
ಸರ್ ಇವ್ರು ಹೊಟ್ಟೆಗೆ ಏನ್ ಹೊಟ್ಟೆಗೆ ಏನ್ ತಿಂತಾರೆ? ಹೇಲ್ಗಿಲ್ ತಿಂತಾರ ಇವ್ರು?
ಅಲ್ಲ, ಸತ್ಯಾಂಶ ಹೊರಗೆ ತೆಗಿಲಕ್ಕೆ
ಪಾಪ ಒಂದು ಬಡ ಜೀವಿನ ಇಟ್ಕೊಂಡು ಇಷ್ಟೊಂದ ಬಡ ಜೀವಿಗ್ ತೊಂದ್ರೆ ಕೊಡೋದಿಕ್ಕೆ ಹೊಟ್ಟೆಗೆ ಹೇಲ್ಗಿಲ್ ತಿಂತಾರ ಇವ್ರು?
ಒಟ್ಟೆ ನೀ ಏನ್ ಒಂದಾರ ಐತಮ್ಮ ಗೊತ್ತಿಲ್ಲ.
ನಾಚಿಕೆ ಆಗ್ಬೇಕು ಸರ್ ಇವು ಈ ಜನ್ಮಕ್ಕೆ. ನಮ್ ಕಾನೂನ್ ನಿಜ ಸರ್, ನಮ್ ನಮ್ ಕಾನೂನು ವ್ಯವಸ್ಥೆಗೆ ಏನಾಗಿದೆಯೋ ಗೊತ್ತಿಲ್ಲ.
ಹ್ಮ್
ಅಧಿಕಾರ ಇಲ್ಲ ಸರ್ ಇವ್ರಿಗೆ ಹೋಗಿ ಅಲ್ಲಿ ಅಷ್ಟೊಂದು ಕ್ರಾಸ್ ಕ್ವಶನ್ ಹಾಕಿ ಅವ್ರ ಲೈಫ್ ಬಗ್ಗೆ ಕೇಳೋದಿಕ್ಕೆ.
ಹ್ಮ್ ಹ್ಮ್ ಈ ತರ ಎಲ್ಲ ನಡೀತಿದೆ ಅಮ್ಮ. ಸರಿ ನೋಡೋಣಮ್ಮ, ಇದನ್ನ ಎಲ್ಲಿ ತಗೊಂಡೋಗಿ ನಿಲ್ಲಿಸ್ತಾರೋ ಗೊತ್ತಿಲ್ಲ. ಎಸ್ I T ತಂಡ ಐತಿ, ಎಸ್ I T ಅಲ್ಲ, ಎಸ್ I T ತಂಡ ಐತೆ ಅಲ್ಲಿ.
ನಿಜ ಸರ್, ಪಾಪ ನನ್ಗೆ ಎಸ್ I T ಇದೆ ಸರ್, ತನಿಖೆ ಮಾಡುತ್ತೆ. ಇವ್ರು ಯಾರ್ ಸರ್ ಇವ್ರು ಕೇಳೋದು?
ಹ್ಮ್ ಅದು ಆ- ಅದಕ್ಕಿಂತ ಮುಂಚೆನೆ ಇವರೇ ದಿಕ್ ತಪ್ಪಿಸ್ತಾ ಇದಾರತ್ತ ತನಿಖೆನ.
ಹ್ಮ್ ಹೌದು.
ಹ್ಮ್ ಹ್ಮ್ ಅಲ್ಲ, ಅವ್ರ ಎಸ್ I ಟಿಗಿಂತ
ಹಾಗಿದ್ದಿದ್ರೆ ಸುಜಾತ ಭಟ್ ಅವರು ಸುಳ್ಳು ಅಂದಿದ್ರೆ ಎಸ್ ಪಿ ಅವರು ಇವ್ರ ಕೇಸ್ ತಗೋತಾ ಇದ್ರಾ?
ಹ್ಮ್ ಹ್ಮ್ ಇದು ಯಾಕೆ ಅರ್ಥ ಆಗ್ತಿಲ್ಲ ಅವ್ರಿಗೆ ಅಂತ.
ಹ ಪೊಲೀಸ್ನವರು ಕೇಸ್ ತಗೋತಾ ಇದ್ರಾ?
ಹ್ಮ್
ಎಸ್ ಐ ಟಿ ತಂಡ ಇವ್ರನ್ನ ತನಿಖೆ ಮಾಡ್ತಾ ಇಲ್ಲ. ಇವ್ರು ಯಾರು ಹೋಗಿ ಕೇಳೋದಕ್ಕೆ? ಆ ಬಾಂಡ್ಲಿ ಅಜಿತ್ ಇದಾನಲ್ಲ, ಅವನ್ಗೆ ದರ್ಶನ್ ವಿಷಯ ಬಿಟ್ಟು ಸುಜಾತಾ ಭಟ್ ಅವ್ರ ವಿಷಯ ಬಿಟ್ಟು ಬೇರೆದು ಯಾವ್ದು ಇದು ನ್ಯೂಸ್ ಮಾಡೋದಕ್ಕೆ ಏನು ಕಾಣ್ತಾ ಇಲ್ಲ ಸರ್ ಆ ಬಾಂಡ್ಲಿಗೆ.
ಹ್ಮ್ ಹ್ಮ್ ಕಣ್ಣಿಗೆ ಕಾಣ್ತಾ ಇಲ್ಲ, ಕಾಣ್ತಾ ಇಲ್ಲ ಕಾಣ್ತಿಲ್ಲ. ಅಲ್ಲಿ ಏನ್ ಧರ್ಮಸ್ಥಳದಾಗ ಏನ್ ಬೆಳವಣಿಗೆ ಆಗ್ತಿದೆ, ಎಸ್ ಐ ಟಿ ತಂಡ ಏನ್ ತನಿಖೆ ಮಾಡ್ತಿದೆ, ಅದ್ರ ಬಗ್ಗೆ ಏನು ಅಪ್ಡೇಟ್ ಕೊಟ್ಟರೆ ನಾಲ್ಕು ಜನಕ್ಕೆ ಉಪಯೋಗನ ಆಗುತ್ತೆ. ಅದನ್ನ ಬಿಟ್ಬಿಟ್ಟು ಸುಮ್ನೆ ಎಸ್ I ಟಿಗಿಂತ ಇವರೇ ಹೇಳಿ.
ಸರ್ ಒಂದ್ ಕಾಲ ಇತ್ತು, ಒಂದ್ ಕಾಲ ಇತ್ತು ನ್ಯೂಸ್ನವ್ರನ್ನ ನಂಬ್ತಿದ್ವಿ, ನ್ಯೂಸ್ನವ್ರು ಹೇಳೋದೆಲ್ಲ ನಿಜ ಅಂತ ಅನ್ಕೋತಾ ಇದ್ವಿ ನಾವ್ ಚಿಕ್ಕವ್ರಿದ್ದಾಗ.
ಹ್ಮ್ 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 ಓನಮ್ಮ ಓನಮ್ಮ.
ಅದು ಒಂದು ಉದಯ ಉದಯ ವಾರ್ತೆ ಅಂತ ಬರ್ತಾ ಇತ್ತಲ್ಲ ಸರ್, ಇಷ್ಟೊಂದೆಲ್ಲ ಕುಂತು ಬೊಬ್ಬೆ ಎಲ್ಲ ಹೊಡಿತಾ ಇರ್ಲಿಲ್ಲ ಅವರು. ಎಷ್ಟ್ ಬೇಕೋ ಅಷ್ಟು ವಿಷಯನ ಜನರಿಗೆ ಮುಟ್ಟಿಸ್ತಾ ಇದ್ರು, ಬಟ್ ನಿಜಾಂಶನ ಮುಟ್ಟಿಸ್ತಾ ಇದ್ರು.
ಹ್ಮ್ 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 ಇಲ್ಲ ಇಲ್ಲ. ಹೌದಮ್ಮ ಹೌದಮ್ಮ.
ಈ ನಾಯಿ ನನ್ ಮಕ್ಳು ದಿನಾ ಪೂರ್ತಿಯಲ್ಲಿ ಸ್ಟುಡಿಯೋದಲ್ಲಿ ಕೂತ್ಬಿಟ್ಟು ಬೊಬ್ಬೆ ಹೊಡಿತಾರೆ ಬೊಬ್ಬೆ ಹೊಡಿತಾರೆ.
ಹ್ಮ್
ಒಂದಾದ್ರೂ ಸತ್ಯಾಂಶ ತೋರಿಸ್ತೀರಾ ನೀವು ಜನರಿಗೆ? ಏನಕ್ ದಾರಿ ತಪ್ಪಿಸ್ತಾ ಇದ್ದೀರಾ ನೀವು?
ಹ್ಮ್ ಹ್ಮ್ ಅದ್ರಲ್ಲಿ
ಸೋಷಿಯಲ್ ಮೀಡಿಯಾ ಬಂದಿದೆ, ಎಲ್ಲಿ ಏನ್ ನಡೀತಾ ಇದೆ ಅಂತ ಜನರಿಗೂ ಪಿನ್ ಟು ಪಿನ್ ಗೊತ್ತಾಗ್ತಾ ಇದೆ. ನಾಯಿ ನನ್ ಮಕ್ಕಳ ಗೊತ್ತಾಗಲ್ವಾ ನಿಮ್ಗೆ?
ಗೊತ್ತಾಗ್ತದೆ ಗೊತ್ತಾಗ್ತದೆ.
ಸ್ಟುಡಿಯೋ ಸ್ಟುಡಿಯೋದಲ್ಲಿ ಕೂತ್ಕೊಂಡ್ಬಿಟ್ಟು ಬೊಬ್ಬೆ ಹೊಡೆದ್ರೆ ಆಗುತ್ತಾ?
ಹ್ಮ್ ಹ್ಮ್ ಆಗಲ್ಲ ಆಗಲ್ಲ ಆಗಲ್ಲ. ರಿಪೋರ್ಟ್ ನೀಡಬೇಕು, ರಿಪೋರ್ಟರ್ ಇದಾರೆ ಅಲ್ಲಿ ಹೋಗಿ ಏನಾಗಿದೆ, ಹೌದಾ ಅಲ್ಲ, ಸ- ಸತ್ಯಾಂಶ ಇದೆಯಾ ಇಲ್ಲ, ಇಷ್ಟೆಲ್ಲ ಕಳಂಕ ಬರ್ತಿದೆ ನಿಮ್ಮ ಊರ ಮೇಲೆ. ಅಲ್ಲಿ ಧರ್ಮಸ್ಥಳದಾಗ ಇರ್ತಕ್ಕಂಥ ಜನಗಳು ಕೇಳ್ಬೇಕು, ಅತ್ಲಾಗಿರ್ತಾರೆ ಇತ್ಲಾಗಿರ್ತಾರೆ, ನ್ಯಾಯಪರವಾಗಿ ಇದ್ದೇ ಇರ್ತಾರೆ. ನೂರಕ್ಕೆ ಒಬ್ಬರಾದ್ರೂ ಸಿಕ್ಕೇ ಸಿಗ್ತಾರಲ್ಲ, ಕೇಳ್ಬೇಕಲ್ಲ ಇವರು
ಕೇಳ್ಬೇಕಲ್ಲ ಸರ್. ಏನಕ್ ಸರ್ ಇವ್ರು ಹೆಗಡೆ ಫ್ಯಾಮಿಲಿಗೆ ಹೋಗಿ ಕೇಳ್ತಾ ಇಲ್ಲ?
ಅದನ್ನ.
ವೇದವಲ್ಲಿ ಕೊಲೆ ಆಯ್ತು, ಆಮೇಲೆ ಆನೆ ಮೌತನ್ ಕೊಲೆ ಆಯ್ತು, ಆಮೇಲೆ ಯಾರದು
ಹ್ಮ್ ಅದು ಕಣ್ಣಿಗೆ ಸ್ಟೂಡೆಂಟ್ ಆ ಹುಡುಗಿ.
ಹ್ಮ್ ಹೌದು.
ಹ್ಮ್ ಹ್ಮ್ ಮತ್ತೆ ಆ ನಮ್ಮ
ಇಷ್ಟೊಂದೆಲ್ಲಾ ಜನ್ ಇಷ್ಟೊಂದೆಲ್ಲಾ ಬಂದಿದೆ ಸತ್ಯಾಂಶ, ಇಷ್ಟೊಂದೆಲ್ಲಾ ಮಾಡಿದ್ದಾರೆ ಅಂತ ಗೊತ್ತಿದೆ ಎಲ್ರಿಗೂ.
ಹ್ಮ್
ಯಾಕ್ ಸರ್ ಅವ್ರ್ಗ್ ಹೋಗಿ ಕೇಳ್ತಾ ಇಲ್ಲ ಇವ್ರು?
ಹೌದಮ್ಮ,
ಯಾಕೆ ದುಡ್ಡಿರೋರು ಅವ್ರ್ಗ್ ಹೋಗಿ ಕ್ವಶನ್ ಹಾಕಿದ್ರೆ ನಾವು ಉಳಿಯಲ್ಲ ಅಂತ ಇವ್ರಿಗೆ ಗೊತ್ತಿದೆ ಮೀಡಿಯಾದವ್ರಿಗೆ, ಅದಕ್ಕೆ ಅಲ್ಲಿ ಧೈರ್ಯ ಮಾಡ್ತಾ ಇಲ್ಲ ಹೋಗ್ ಕೇಳೋದಿಕ್ಕೆ.
ಕೇಳ್ತಾ ಇಲ್ಲ ಕೇಳ್ತಾ ಇಲ್ಲ.
ಪಾಪ ಈ ತಾಯಿಗ್ ಹೋಗಿ ಆ ಕ್ವಶನ್ ಮೇಲ್ ಕ್ವಶನ್ ಹಾಕ್ತಿರಲ್ಲ, ನಾಚಿಕೆ ಆಗಲ್ವಾ ನಿಮ್ ಜನ್ಮಕ್ಕೆ?
ಮಾಡ್ತ ನಾಚಿಕೆ ಆಗ್ಬೇಕಮ್ಮ ಅವರಿಗೆ.
ಸುಮ್ನೆ ಬಿಟ್ಬಿಡ್ರಿ ಆ ತಾಯಿನ, ಬದುಕೋತಾರೆ. ಎಷ್ಟ್ ದಿನ ಅಂತ ಉಳಿತೆ ಅದು ತಾಯಿ, ವಯಸ್ಸಾಗಿದೆ ಅವ್ರಿಗೆ.
ನಮ್ಮಮ್ಮ ಅಂದ್ರ ವಯಸ್ಸಾಗಿ ನಮ್ಮಮ್ಮ ಅಂದ್ರೆ ಇನ್ನೊಂದು ಐದು ವರ್ಷ ಹತ್ತು ವರ್ಷ ಬದುಕತಟ್ಟಿ ಓವರ್ ಆಯ್ತು ನಮ್ಮಲ್ಲಿಗೆ. ಈ ಇವ್ರು ಈ ತರ ಹಿಂಸೆ ಕೊಟ್ರೆ ಇನ್ನ ನಾಳೆನೇ ಹೋಗ್ಬೋದು ನಾಳೆ ಹೋಗ್ಬೋದು, ಗೊತ್ತಿಲ್ಲಮ್ಮ ನಮ್ಗೆ ಅದು.
ಹಾ, ಅದನ್ನೇ ಹೇಳಿದ್ರು ಸರ್, ನೀವ್ ಈ ರೀತಿ ಹಿಂಸೆ ಕೊಟ್ರೆ ನನ್ ನೇಣ್ ಹಾಕೋದ್ ಸಾಯ್ಬೇಕಾಗುತ್ತೆ ಅಷ್ಟೇ ಅಂತ ಹೇಳಿದ್ರು ಅವರು.
ಹ್ಮ್ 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 ಅಷ್ಟು ಏರ್ ಸಮೇತ ಬಿಡಂಗಿಲ್ಲ ಇವರು.
ಬಿಡಲ್ಲ ಸರ್. ಒಂದೇ ವಿಷಯ, ಸುಜಾತಾ ಭಟ್ ಅವರು ಹೇಳ್ತಾ ಇರೋದು ಸುಳ್ಳು.
ಹ್ಮ್ ಹ್ಮ್ ಹ್ಮ್
ಅವ್ರು ಏನಾದ್ರೂ ಹೇಳ್ಕೊಳ್ಳಿ, ನಿಮ್ಗೇನಕ್ ಬೇಕು?
ಹ್ಮ್ ಅಲ್ಲಿ ಅಲ್ಲ ಸರಿ ಆಯ್ತು ನಮ್ಮ ಅಮ್ಮ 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 ಈಗ ಒಂದೇ ನಿಮಿಷ.
ನಿಮ್ ಮೇಲೆ ಹಾಕಿದಾರ ಅವರು, ನಿಮ್ ಮೇಲೆ ಕೇಸ್ ಹಾಕಿದಾರ ಅವರು, ಇವರೇ ಕೊಲೆ ಮಾಡಿದ್ದು ಅಂತ.
ಈಗ ಸುಜಾತ ಭಟ್ ಹೇಳ್ತಕ್ಕಂಥದ್ದು ಆ, ಸುಳ್ಳಂತ ಅವ್ರು ಅಂದ್ಕೊಂಡಿಲ್ಲಮ್ಮ, ನಮಗೆ ಸಂಬಂಧದ ವಿಚಾರ. ಅಲ್ಲಿ ಆನ ಆನೆ ಮಾವುತ ಆನೆ ಮಾವುತ ತಂಗಿ ಆಗಿರ್ತಕ್ಕಂಥ ಸುಳ್ಳ?
ಹ್ಮ್ ಹಾ, ಅದ್ ಸುಳ್ಳ ಸರ್?
ಅದನ್ನ ಕ್ವಶನ್ ಅದನ್ನ ಕ್ವಶನ್ ಮಾಡಿ ಸರ್, ನಿಮ್ಮ ದೇವಸ್ಥಾನದ ಎದುರುಗಡೆನೇ ಆಗಿದೆ ಅಲ್ಲ, ಅದ್ರ ಆ ಜಾಗದಲ್ಲಿ ನೀವ ಅಯೋಧ್ಯೆ ಹೋಟ್ಲ್ ಕಟ್ಟಿದ್ರಲ್ಲ, ಈ ಜಾಗ ಯಾರ್ದಿತ್ತು, ಏನ್ ಕತೆ ಅಂತ ಸ್ವಲ್ಪ ಎನ್ಕ್ವೈರಿ ಮಾಡ್ಲಿ ಅದನ್ನ.
ಅದ್
ಅದೆಲ್ಲ ಎನ್ಕ್ವೈರಿ ಮಾಡಲ್ಲ, ಅದನ್ನ ಅದನ್ನೆಲ್ಲ ಮನೇಲಿ ತರಲ್ಲ ಅದನ್ನೆಲ್ಲ.
ಮಾಡ್ಬೇಕಲ್ಲ, ಇದನ್ನ ಇದ್ನೇನಕ್ ಮಾಡಲ್ಲ? ಉಳಿಯಲ್ಲ ಸರ್ ಇವ್ರು. ಅದ್ನೇನ್ರ ಕ್ವಶ್ ಅದ್ನೇನಾದ್ರು ಕ್ವಶನ್ ಹಾಕಿದ್ರೆ ಇವ್ರು ಉಳಿಯಲ್ಲ ಅಂತ ಅವ್ರಿಗೆ ಗೊತ್ತು. ಅದಕ್ಕೆ ಈ ಬಡಪಾಯಿಗಳನ್ನ ಹಿಡ್ಕೋತಾರ ಅವ್ರು. ನ್ಯೂಸ್ ಮಾಡೋದಕ್ ಬೇಕಿಲ್ಲ, ಜನರನ್ನ ದಾರಿ ತಪ್ಪಿಸ್ಬೇಕು, ಜನರನ್ನ ಜನರು ದಡ್ರಿದ್ದಾರೆ ಅಂತ ದಡ್ರನ್ ಮಾಡೋದು.
ಹೌದಮ್ಮ ಹೌದಮ್ಮ. ಹ್ಮ್ ಹ್ಮ್
ಯಾರು ದಡ್ರಿಲ್ಲ ಇವಾಗ, ಜನಕ್ಕೆಲ್ಲ ಗೊತ್ತಾಗ್ತಾ ಇದೆ.
ಹೌದಮ್ಮ ಹೌದಮ್ಮ. ಎಲ್ಲ ಬುದ್ಧಿವಂತರಾಗಿದ್ದಾರೆ.
ಹಾ,
ಅಲ್ಲ, ಯಾವ್ದೋ ಒಂದ್ ವಿಚಾರ ಇಟ್ಕೊಂಡು ಬೊಬ್ಬೆ ಹೊಡಿತಿದ್ರೆ ಆ ಮಸ್ತ್ ಬೇಜಾನ ಇದಾವ ಅಲ್ಲೇ ಬೇ ಕಣ್ಣಿಗೆ ಸಿ ರಿಪೋರ್ಟ್ ಆಗಿರೋ.
ಬೊಬ್ಬೆ ಹೊಡಿತಾ ಇದಾರೆ ಸರ್. ನಿಜ ಹೇಳ್ತೀನಿ, ಅನ್ಭವಿಸ್ತಾರೆ ಸರ್.
ಹೇಳಿ ಅಮ್ಮ.
ಯಾರ್ಯಾರು ಹೋಗಿ ಆ ತಾಯಿಗೆ ಅಷ್ಟೊಂದ್ ಚಿಟ್ಟ ಹಿಂಸೆ ಕೊಟ್ಟಿದಾರಲ್ಲ ನಿನ್ನೆ ಹೋಗಿ ಅನ್ಭವಿಸ್ತಾರೆ ಸರ್ ಈ ನನ್ ಮಕ್ಕಳು.
ಹ್ಞೂನಮ್ಮ. ಹ್ಮ್ ಅನುಭವ್ಸಂಗ ಆಗ್ಲಮ್ಮ. ಅದ್ರಲ್ಲಿ ನಮ್ದೇನೋ ತಪ್ಪಿದ್ರೆ ನಾವು ಕೂಡ ಅನುಭವಿಸಮ್ಮ, ಅದಕ್ಕೇನಿಲ್ಲ. ಹ್ಮ್
ಸರ್ ನೀವ್ ಹೋಗಿದ್ರ ಅಲ್ಲಿ? ನೀವ್ ಹೋಗಿದ್ರಾ?
ಇಲ್ಲಮ್ಮ, ಹೋಗಿಲ್ಲಮ್ಮ, ನಾವು ಹೋಗಲ್ಲಮ್ಮ.
ಮತ್ ನೀವೇನಕ್ ಅನ್ಭವಿಸ್ತೀರಾ ಸರ್? ಒಳ್ಳೇದ್ ಮಾಡ್ರಿ, ಒಳ್ಳೇದಾಗತ್ತೆ
ಅಲ್ಲ ಹೇಳಿದ್ರು ನಾವ್ ನಾವೇನಾದ್ರು ತಪ್ಪು ಪ್ರ ಅಲ್ಲ ತಪ್ಪೇನೋ ಮಾಡಿದ್ರೆ ನಾವು ಕೂಡ ಅನುಭವಿಸೋಣಮ್ಮ ಅಂತ ಹೇಳಿದ್ದು ಅಷ್ಟೇ, ಅದನ್ನ ಬಿಟ್ರೆ ಬೇರೆ ಇನ್ನೇನಿಲ್ಲ.
ಸರ್. ನಾವ್ ಯಾವತ್ತು ಧರ್ಮದ ಪರ ಇದೀವಿ.
ಹ್ಮ್
ಧರ್ಮದ ಪರ ಇದ್ದವ್ರಿಗೆ ಯಾವತ್ತು ಕೆಟ್ಟದಾಗಲ್ಲ. ಈ ನಾಯಿ ನನ್ ಮಕ್ಳು ಹೋಗಿ ಆ ವಯಸ್ಸಾಗಿರೋ ಅಜ್ಜಿಗ್ ಹೋಗಿ ತೊಂದ್ರೆ ಕೊಡ್ತಾ ಇದಾರಲ್ಲ, ನಾಳೆ ಇವ್ರು ಅನ್ಭವಿಸ್ತಾರೆ.
ಅಮ್ಮ. ಹ್ಮ್ ಹ್ಮ್ ಅನುಭವಿಸ್ತಾರ ಪಕ್ಕ ಮಾಡಿ.
ಇವ್ರ ಮನೇಲ್ ಆಗತ್ತಲ್ಲ, ಅವಾಗ ಅನ್ಭವಿಸ್ತಾರೆ ಸರ್ ಇವ್ರು.
ಹ್ಮ್ ಓಕೆ ನಮ್ಮ, ಓಕೆ ನಮ್ಮ, thanks ಅಮ್ಮ.
ಆ ಯಾವನೋ ಕಿರಿಕೀರ್ತಿ ಸುಜ ಯಾರದು ಸೌಜನ್ಯಗೆ ರೇಪೇ ಆಗಿಲ್ಲ, ಪವಿತ್ರವಾಗಿ ಸತ್ತಿದ್ದಾಳೆ ಅಂತ ಹೇಳ್ತಾರೆ.
ಇದನ್ನ ಹ್ಮ್ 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 ಹ್ಮ್
ಅವನೊಬ್ಬ ಕ್ವಶನ್ ಹಾಕ್ಬೇಕಲ್ಲ ಈ ನನ್ ಮಕ್ಳು.
ಹ್ಮ್ ಅಲ್ಲ ನೋಡಿ, ಅದು ಟೂ ಫಿಂಗರ್ ಟೆಸ್ಟ್ ಮಾಡಿದ್ರ ಅಂತ ಹೇಳಿ ಟೂ ಫಿಂಗರ್ ಹೋಗೋ ಜಾಗ ಇತ್ತ ಅಂತ ಹೇಳ್ತಾರಲ್ಲ. ಹ್ಮ್ ಅಂದ್ರೆ ಏನಂಬ ಅರ್ಥ ಅಂಬೋದು ಅವನಿಗೆ ಅರ್ಥ ಅರ್ಥ ಆಗ್ತಿಲ್ಲ ಅದು.
ಹಾ, ಏನ್ ಅರ್ಥ ಸರ್ ಇದು?
ಹ್ಮ್ ಹ್ಮ್ ಅಲ್ಲ, ಒಂದು ಹೆಣ್ಣಿನ ಬಗ್ಗೆ ಆ ತರ ಮಾತಾಡ್ತಿದಾನಲ್ಲ.
ಏನ್ ಸರ್ ಇದು? ಏನ್ ಜನ ಅಷ್ಟೊಂದ್ ದಡ್ರ ಇವ್ರದೆಲ್ಲ ಹೇಳಿದೆಲ್ಲ ನಂಬೋದಿಕ್ಕೆ?
ಹ್ಮ್ ಆ ಹುಡುಗಿನ ಹ್ಮ್
ಪವಿತ್ರವಾಗಿ ಸಾವು, ಅದೊಂದ್ ಸಾವು ಸಾವೇ ಅಲ್ವಾ ಅದು?
ಅಲ್ಲಮ್ಮ, ಟೂ ಫಿಂಗರ್ ಟೆಸ್ಟ್ ಅಮ್ಮ, ಟೂ ಫಿಂಗರ್ ಟೆಸ್ಟ್ ಅಂದ್ರೆ ಎರಡು ಬೆರಳು ಏನೋ ಅಂತ ಅಂತಾರ ಅದನ್ನ.
ಸಾವು ಒಂದ್ ಬೆಲೆ ಇದೆ ಅಲ್ವಾ ಸರ್?
ನಮಗೆ ಅಷ್ಟೊಂದು ಕ್ಲಾರಿಟಿ ಗೊತ್ತಿಲ್ಲ. ಡಾಕ್ಟರ್ ಕೇಳಿದಾಗ ಅವ್ರಂದ್ರು ಟೂ ಫಿಂಗರ್ ಹೋಗೋಷ್ಟಿದೆ ಅಂದ್ರೆ ಅಲ್ಲಿ ಆಗಿದೆ, ಸಂಪರ್ಕ ಆಗಿದೆ ಅಂತ, ಅತ್ಯಾಚಾರ ಆಗಿದೆ ಎಂಬುದು ಕನ್ಫರ್ಮ್ ಅಂತ ಹೇಳ್ತಕ್ಕಂಥದ್ದು. ಅದನ್ನೇ ತಿರ್ಸ್ತಾ ಇದೆ ನೀವು ಕಾಳನ್ ಮಗ.
ಇವನ್ ಹೇಳೋದೇನ್ ಏನ್ ಗೊತ್ತಾ ಸರ್, ಇವ್ರು ಇವನ್ ಕಿರ್ಕೀರ್ತಿ ಟೂ ಫಿಂಗರ್ ಅಟ್ಟ ಅವನು ಆ ರೇಪ್ ಮಾಡೋದಿಕ್ ಟ್ರೈ ಮಾಡ್ದ, ಬಟ್ ಆಗ್ಲಿಲ್ಲ, ಫಿಂಗರ್ ಅಷ್ಟೇ ಹಾಕಿದಾನೆ ಅಂತ.
ಹ್ಮ್ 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 ಅಲ್ಲ, ತಪ್ಪು ದಾರಿ ತಪ್ಪಿಸ್ ತಪ್ಪಿಸಬಾರ್ದು ಎಂಬುದೇ ಒಂದ್ ನಮ್ಮ ಉದ್ದೇಶ ಅಷ್ಟೇ. ಕರೆಕ್ಟ್ ಆಗಿ ಅದು ಏನಾಗಿದೆ ಅದೇ ಹೇಳಿ.
ತಪ್ಪಿಸ್ಬಾರ್ದು ಸರ್. ಆ ಹುಡ್ಗಿ ಸತ್ತಿದೆ ತಾನೇ ಸರ್?
ಅಲ್ಲ, ಏನಾಗಿದೆ ಏನಾಗಿದೆ ಅದನ್ನೇ ಹೇಳಿ.
ಆ ಹುಡ್ಗಿ ಸತ್ತಿದೆ. ಹ್ಮ್, ಅದನ್ನೇ ಹೇಳ್ಬೇಕು.
ಅದನ್ನ ಬಿಟ್ಬಿಟ್ಟು ಯಾಕೆ ಸುಮ್ನೆ
ಸುಮ್ನೆ ಏನಕ್ಕೆ ಆ ಟೂ ತೌಸಂಡ್ ಥರ್ಟೀನ್ ಅಲ್ಲಿ ಒಂದ್ ಸ್ಟೇಟ್ಮೆಂಟ್ ಕೊಡೋದು, ಇವಾಗ ಅವ್ನ್ ಯಾವನೋ ರುದ್ರಮುನಿ ಬಂದ ಹೇಳ್ದ ಪವಿತ್ರವಾಗಿ ಸತ್ತಿದಾಳ ಅಂತ ಅವ್ನ್ ಸ್ಟೇಟ್ಮೆಂಟ್ ಇಟ್ಕೋದು, ನೀನ್ ಒಂದ್ ಸ್ಟೇಟ್ಮೆಂಟ್ ಕೊಟ್ರೆ ಆಗುತ್ತಾ ಇದು?
ಹ್ಮ್ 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 ಆಗಲ್ಲಮ್ಮ ಆಗಲ್ಲಮ್ಮ ಆಗಲ್ಲಮ್ಮ.
ಹ ಯಾಕ್ ಸರ್ ರಿಪೋರ್ಟು ಕರೆಕ್ಟ್ ಇದ್ದಿದ್ ರಿಪೋರ್ಟು ರಾಂಗ್ ಮಾಡೋದಕ್ಕೂ ಬರುತ್ತೆ, ರಾಂಗ್ ಇದ್ದಿದ್ ರಿಪೋರ್ಟ್ ಕರೆಕ್ಟ್ ಮಾಡೋದಕ್ ಬರುತ್ತೆ. ಜನರೇನ್ ದಡ್ರಿದಾರ ಇಲ್ಲಿ ನಿಮ್ದೆಲ್ಲ ಹೇಳೋದೆಲ್ಲ ನಂಬೋದಿಕ್ಕೆ?
ಅಲ್ಲ, ಈಗೆಲ್ಲ ಜನಗಳು ಹೋಗ್ತಾರಲ್ಲ ಆಸ್ಪತ್ರೆಗೆ ಹೋಗ್ತಿದಾರೆ, ಏನಾಗಿದೆ ಏನ್ ಬಿಟ್ಟಿದೆ ಅಂತ ಕೆಲವರೆಲ್ಲ ಗೊತ್ತಾಗುತ್ತಲ್ಲ. ದುಡ್ಡು ಕೊಟ್ಬಿಟ್ರೆ ಡಾಕ್ಟರ್ ಆಗಿರ್ತಕ್ಕಂಥ ಅಮ್ಮ ಬದುಕಿರ್ತಕ್ಕಂಥದ್ನೇ ಸತ್ತಾರಂತ ಬೇಕಾದ್ರೆ ಡೆತ್ ಸರ್ಟಿಫಿಕೇಟ್ ಕೊಡೋ ಕೊಡೋಂತ ಡಾಕ್ಟರ್ ಸಮೇತ ಮಸ್ತ್ ಇದಾರೆ. ಅದೆಲ್ಲ ಟಿವಿ ನೈನಲ್ಲೆಲ್ಲ ಬಂದೈತೆ, ಎಲ್ಲಾ ಟಿವಿಲಿ ಬಂದಿದೆ.
ಫೇಕ್ ಸರ್ಟಿಫಿಕೇಟ್ ಕೊಡೋರು ಇದಾರೆ, ನಮ್ಗೇನ್ ಗೊತ್ತಿಲ್ವಾ ಅದು?
ಹ್ಮ್ ಇದನ್ನ ಯಾಕೆ ಅರ್ಥ ಆಗ್ತಿಲ್ಲ ಅವ್ರಿಗೆ?
ಏನ್ ಡಾಕ್ಟರೇಟ್ ಮಾಡಿದಾನ ಇವನು? ಕಿರ್ಕ್ ಕಿರ್ಕಿ ಡಾಕ್ಟರ್ ಪದವಿ ಓದಿ ಅಥವಾ ಯಾವ್ದಾದ್ರು ಒಂದು ಇದ್ರಲ್ಲಿ ಇದ್ ಮಾಡಿದಾನ ಇವನು ಲೋಫರ್ ನನ್ ಮಗ?
ಏನ್ ಮಾಡಿದಮ್ಮ ನಮಗ್ ಗೊತ್ತಿಲ್ಲ. ಅವನು ಡಾಕ್ಟ್ರೇಟ್ ಯಾಕೆ ಕೊಡ್ಬೋದಂಗ ಅವ್ರಿಗೆ.
ಇಂಥದೆಲ್ಲ ಇವ್ರು ನ್ಯೂಸ್ನವ್ರು ಹೋಗಲ್ಲ ಅಲ್ಲಿ.
ಹ್ಮ್ ಹ್ಮ್
ಪಾಪ ಯಾರೋ ಒಬ್ರು ಇದಾರೆ, ಆ ತಾಯಿಗೆ ಹೋಗಿ ತೊಂದ್ರೆ ಕೊಡೋದು.
ಆ ತರ ಮಾಡ್ತಾ ನಮ್ಮ.
ಸರ್, ಮೈಯೆಲ್ಲ ಉರಿತಾ ಇದೆ ಆ ತಾಯಿ ಪಾಪ ವಿಡಿಯೋ ನೋಡ್ತಾ ಇದ್ರೆ.
ಸರಿ ನಮ್ಮ, ಓಕೆ. ಹ್ಮ್ ಹ್ಮ್ ಹ್ಮ್
ಓಕೆ ಸರ್, ಇದನ್ನೇ ಹೇಳೋದಕ್ಕೆ ನಾನು ನಿಮ್ಗೆ ಕಾಲ್ ಮಾಡಿದ್ದೆ.
ಓಕೆ ಅಮ್ಮ, thanks ಅಮ್ಮ. ಇದನ್ನ ನಾಳೆ ತಪ್ಪಿ ಇವತ್ತು ಟ್ರೈ ಮಾಡ್ತೀನಿ ಮಾತಾಡೋಕೆ. ಹಾಂ.
Okay okay sir, thank you sir.
ಹಾಂ, thank you, thank you, thank you.